ನಮಸ್ಕಾರ ವೀಕ್ಷಕರೇ, welcome back to my channel Karnataka Mandi Kerala life. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮ್ಗೆ ಬಹಳ ಯೂಸ್ಫುಲ್ ಐತಿ. ಅದೇನಪ್ಪ ಅಂದ್ರೆ, ನಾವು ವಾಸ್ತು ನೋಡೋದು ಮನೆಯ ರಿಲೇಟೆಡ್ ಆಗಿ ನೋಡ್ತೀವಿ. ಆದ್ರೆ ಮನೆಗೆ ಮಾತ್ರ ವಾಸ್ತು ಅಲ್ಲ, ನಾವು ಇಡುವಂತಹ ಚಪ್ಪಲಿಯನ್ನು ಸಹಿತ ಯಾವ ಸ್ಥಳದಲ್ಲಿ ಇಡಬೇಕು ಅನ್ನೋದು ಸಹಿತ ವಾಸ್ತು ಐತಿ. ಅದನ್ನು ಸರಿಯಾದ ಸ್ಥಳದಲ್ಲಿ ಇಡಬೇಕಾಗುತ್ತೆ. ನಾವು ತಪ್ಪು ಸ್ಥಳದೊಳಗೆ ಇಟ್ಟಿವಿ ಅಂದ್ರೆ ಅದರಿಂದ ನಕಾರಾತ್ಮಕ ಶಕ್ತಿ ಹೊರಗಡೆ ಬರುತ್ತೆ. ಆಮೇಲೆ ಸಾಕಷ್ಟು ಸಮಸ್ಯೆಗಳು ಚಲ್ದೋರ್ತಾವು, ಜೀವನದಲ್ಲಿ ಸಂತೋಷ ಅನ್ನೋದು ನಷ್ಟಪಡುತ್ತೆ. ಹಾಗಾಗಿ ವಾಸ್ತು ಪ್ರಕಾರ ಚಪ್ಪಲಿಗಳನ್ನು, ನಾವು ಧರಿಸುವಂತಹ ಪಾದರಕ್ಷೆಗಳನ್ನು ಯಾವ ಸ್ಥಳದಲ್ಲಿ ಇಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನೋಡಿರಿ, ಭಾರತೀಯ ಸಂಪ್ರದಾಯದಲ್ಲಿ ಚಪ್ಪಲಿಯ ಸ್ಥಾನವನ್ನು ಮನೆಯ ಹೊರಗಡೆ ಗುರುತಿಸಲ್ಪಟ್ಟೈತಿ. ಅಂದ್ರೆ ಚಪ್ಪಲಿ ಮನೆಯ ಹೊಸ್ತಿಲು ದಾಟಿ ಒಳಗೆ ಬರಬಾರ್ದು ಅನ್ನೋದನ್ನು ಎಂಬುದನ್ನು ತಲತಲಮಾಂತರಗಳಿಂದ ಅನುಸರಿಸಿಕೊಂಡು ಬಂದಂತಹ ಪದ್ಧತಿಯಾಗೈತಿ. ಅಷ್ಟೇ ಅಲ್ಲದೆ ಇದಕ್ಕೆ ವೈಜ್ಞಾನಿಕ ಕಾರಣವೂ ಸಹಿತ ಐತಿ. ಏನಪ್ಪ ಅಂದ್ರೆ, ಚಪ್ಪಲಿ ಹಾಕ್ಕೊಂಡು ನಾವು ಊರೆಲ್ಲ ಅಡ್ಡಾಡಿ ಮನೆಯೊಳಗೆ ಬಂದ್ವಿ ಅಂದ್ರೆ ಆ ಚಪ್ಪಲಿಯಲ್ಲಿರುವಂತಹ ಕೊಳೆ ಇರ್ಬೋದು, ರೋಗಾಣುಗಳಿರ್ಬೋದು, ಅದು ಮನೆ ಮಂದಿಯ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತಾ ಅಂತ ಹೇಳಿ ನಮ್ಮ ಹಿರಿಯರು ಹೇಳಿದ್ದು ಸತ್ಯ ಐತಿ. ಆರೋಗ್ಯದ ದೃಷ್ಟಿಯಿಂದ ಇರ್ಬೋದು, ಇಲ್ಲ ಸ್ವಚ್ಛತೆಯ ದೃಷ್ಟಿಯಿಂದ ಇರ್ಬೋದು, ಚಪ್ಪಲಿಯನ್ನು ಹೊರಗೆ ಬಿಡುವುದು ಬಹಳ ಉತ್ತಮ. ಹಿಂಗೆ ನಾವು ಹೊರಗಡೆ ಚಪ್ಪಲಿ ಹೊರಗಡೆ ಇಡುವುದು ಯಾವ ದಿಕ್ಕಿನಲ್ಲಿ ಇಡಬೇಕು ಅಂತ ಹೇಳಿ ಸಾಕಷ್ಟು ನಮ್ಮಲ್ಲಿ ಪ್ರಶ್ನೆಗಳು ಇರ್ತಾವೆ. ಈ ಎಲ್ಲ ಪ್ರಶ್ನೆಗಳಿಗೂ ನಾ ಈ ವಿಡಿಯೋದಲ್ಲಿ ನಿಮ್ಗೆ ಉತ್ತರವನ್ನು ಹೇಳ್ತೀನಿ. ವಾಸ್ತುಶಾಸ್ತ್ರ ಪ್ರಕಾರ ಮನೆಯ ಯಾವ ದಿಕ್ಕಿನಲ್ಲಿ ಚಪ್ಪಲಿ ಇಟ್ಟರೆ ಶುಭ ಆಗುತ್ತೆ ಅನ್ನೋದನ್ನು ಇಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿರಿ, ಮನೆಯ ಮುಖ್ಯ ದ್ವಾರದ ಮುಂಭಾಗದಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಆಗಲಿ ಶೂ ಸ್ಟ್ಯಾಂಡನ್ನು ಇಡಬಾರ್ದು. ಅಂದರೆ ಮನೆಗೆ ಪಾಸಿಟಿವ್ ಎನರ್ಜಿ ಪ್ರವೇಶವಾಗುವುದು ಈ ಮುಖ್ಯ ದ್ವಾರದ ಮೂಲಕ ಇರುತ್ತೆ. ಹಾಗಾಗಿ ಮುಖ್ಯದ್ವಾರದ ಮುಂಭಾಗದಲ್ಲಿ ಈ ಥರ ಶೂ ಸ್ಟ್ಯಾಂಡ್ ಇರ್ಬೋದು, ಇಲ್ಲ ಚಪ್ಪಲ್ ಸ್ಟ್ಯಾಂಡ್ ಇರ್ಬೋದು, ಇದನ್ನು ಇಡಬಾರ್ದು. ಇದು ಹೀಗೆ ಇಡುವುದರಿಂದ ಮನೆಯಲ್ಲಿ ಈ ಪಾಸಿಟಿವ್ ಎನರ್ಜಿ ಪ್ರವೇಶ ಮಾಡಲು ಅಡೆತಡೆ ಉಂಟಾಗುತ್ತೆ, ಆಮೇಲೆ ಅಶುಭ ಅಂತೇಳಿ ಹೇಳಾಗುತ್ತೆ. ಹಾಗಾಗಿ ಸಕಾರಾತ್ಮಕ ಪ್ರವೇಶ ಉಂಟಾಗಕ್ಕೆ ಇದು ಬಹಳ ಅಡೆತಡೆಯನ್ನು ಉಂಟಾಗುತ್ತೆ. ನೋಡಿರಿ, ಶೂ ಸ್ಟ್ಯಾಂಡನ್ನು ಬೆಡ್ರೂಮ್ನಲ್ಲಿ ಇಡಬಾರ್ದು. ಒಂದು ವೇಳೆ ನೀವು ಬೆಡ್ರೂಮ್ನಲ್ಲಿ ಈ ಶೂ ಸ್ಟ್ಯಾಂಡನ್ನು ಇಟ್ಟರೆ ಅಂದ್ರೆ ಅದು ನಿಮ್ಮ ದಾಂಪತ್ಯ ಬದುಕಿನ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುವಂತಹ ಸಾಧ್ಯತೆ ಇದೆ. ಇನ್ನು ಚಪ್ಪಲಿ ಸ್ಟ್ಯಾಂಡನ್ನು ಈಶಾನ್ಯ ದಿಕ್ಕಿನಲ್ಲಿ ಸಹಿತ ಇಡಬಾರ್ದು. ನೋಡ್ರಿ, ಈಶಾನ್ಯ ದಿಕ್ಕು ಅಂದ್ರೆ ಬಹಳ ಪವಿತ್ರವಾದಂತಹ ಸ್ಥಳ. ಇಲ್ಲಿ ಪ್ರಾರ್ಥನೆ ಮಾಡಲು, ದೇವರನ್ನು ಪೂಜೆ ಮಾಡಲು ಈ ದಿಕ್ಕನ್ನು ನಾವು ಉಪಯೋಗ ಮಾಡ್ತೀವಿ. ಅಂದರೆ ಪ್ರತ್ಯೇಕವಾಗಿ ಇಲ್ಲಿ ಪೂಜಾ ರೂಮು ಇದ್ದೇ ಇರುತ್ತೆ. ಹಾಗಾಗಿ ಈ ಸ್ಥಳದಲ್ಲಿ ಚಪ್ಪಲಿಯನ್ನು ಇಡಬಾರ್ದು.
ಇನ್ನು ಉತ್ತರ ದಿಕ್ಕಿನಲ್ಲಿ ಸಹಿತ ಚಪ್ಪಲಿ ಸ್ಟ್ಯಾಂಡನ್ನು ಇಡಬಾರ್ದು. ಯಾಕಂದ್ರೆ ಉತ್ತರ ದಿಕ್ಕಿನಲ್ಲಿ ಹೊಸ ಹೊಸ ಅವಕಾಶಗಳ ಬಾಗಿಲು ತೆರೆಯುವಂತಹ ದಿಕ್ಕಂತ ಹೇಳ್ತೀವಿ. ಹಾಗಾಗಿ ಈ ದಿಕ್ಕಿನಲ್ಲಿ ನೀವು ಸ್ಟ್ಯಾಂಡನ್ನು ಇಟ್ಟರೆ ಅಂದರೆ ನಿಮ್ಮ ವೃತ್ತಿ ಬದುಕಿನಲ್ಲಿ ಸಾಕಷ್ಟು ಸಂಕಷ್ಟಗಳು ಸೃಷ್ಟಿಯಾಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಉತ್ತರ ದಿಕ್ಕಿನಲ್ಲಿ ಯಾವುದೇ ಶೂಗಳ ಸ್ಟ್ಯಾಂಡ್ ಆಗಿರಲಿ, ಚಪ್ಪಲಿ ಸ್ಟ್ಯಾಂಡ್ ಆಗಲಿ ಇಡಬಾರ್ದು. ಇನ್ನು ಚಪ್ಪಲಿ ಸ್ಟ್ಯಾಂಡನ್ನು ಪೂರ್ವ ದಿಕ್ಕಿನಲ್ಲಿ ಸಹಿತ ಇಡಬಾರ್ದು. ಯಾಕಂದರೆ ಪೂರ್ವ ದಿಕ್ಕು ಅಂದ್ರೆ ಸಾಮಾಜಿಕ ಸಂಘಟನೆ ಇರ್ಬೋದು, ಇಲ್ಲ ಸಂಪರ್ಕವನ್ನು ಸೂಚಿಸುವಂಥ ದಿಕ್ಕು ಐತಿ. ಅಂದರೆ ಎಲ್ಲರೊಂದಿಗೂ ಬೆರೆತು ಒಂದು ಸಮಾಜಮುಖಿ ಬದುಕನ್ನು ರೂಪಿಸ್ಕೋಬೇಕಂದ್ರೆ ಈ ದಿಕ್ಕಿನಲ್ಲಿ, ಪೂರ್ವ ದಿಕ್ಕಿನಲ್ಲಿ ನೀವು ಚಪ್ಪಲಿ ಸ್ಟ್ಯಾಂಡನ್ನು ಇಡಬೇಡ್ರಿ. ಇನ್ನು ಆಗ್ನೇಯ ದಿಕ್ಕಿನಲ್ಲಿ ಸಹಿತ ಚಪ್ಪಲಿ ಸ್ಟ್ಯಾಂಡನ್ನು ಇಡಬಾರ್ದು. ಯಾಕಂದ್ರೆ ಆಗ್ನೇಯ ದಿಕ್ಕು ಅಂತ ಹೇಳಿದ್ರೆ ನಾವು kubera ನ ದಿಕ್ಕು ಅಂತ ಹೇಳ್ತೀವಿ. ಅಲ್ಲಿ ಮನೆಯ ಹಣ ಸಂಪತ್ತನ್ನು ಹರಿಯುವಂತಹ ದಿಕ್ಕೈತಿ. ಹಾಗಾಗಿ ಈ ಭಾಗದಲ್ಲಿ ಸಹಿತ ಚಪ್ಪಲಿ ಸ್ಟ್ಯಾಂಡ್ಗಳನ್ನು, ಚಪ್ಪಲಿಗಳನ್ನು ಬಿಡಬಾರ್ದು. ಹೀಗೆ ಬಿಟ್ಟರೆ ಅಂದರೆ Lakshmi ಕೋಪಕ್ಕೆ ಗುರಿಯಾಗ್ತೀರ. ಇನ್ನು ಮನೆಯ ಯಾವ ದಿಕ್ಕಿನಲ್ಲಿ ಚಪ್ಪಲಿಗಳನ್ನು ಬಿಡ್ಬೋದು, ಚಪ್ಪಲಿ ಸ್ಟ್ಯಾಂಡನ್ನು ಇಡ್ಬೋದು ಅಂತ ಹೇಳಿದ್ರೆ ಮನೆಯ ದಕ್ಷಿಣ ಇಲ್ವ ಪಶ್ಚಿಮ ದಿಕ್ಕಿನಲ್ಲಿ ಇಡಬಹುದು. ಈ ದಿಕ್ಕಿನಲ್ಲಿ, ಎರಡು ದಿಕ್ಕಿನಲ್ಲಿ, ಪಶ್ಚಿಮ ಇಲ್ಲ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಶೂ ಸ್ಟ್ಯಾಂಡ್ ಇಲ್ಲ ಪಾದರಕ್ಷೆ ಸ್ಟ್ಯಾಂಡನ್ನು ಇಡಬಹುದು. ನೋಡಿರಿ, ಆಮೇಲೆ ನಾವು ಇಡುವಂತಹ ಚಪ್ಪಲಿ ಬಾಕ್ಸ್ನಲ್ಲಿ ಇಡಬೇಕು. ಅದು ಹೊರಗಡೆ ಬಂದವರಿಗೆ ಅದು ಚಪ್ಪಲಿಗಳು ಕಾಣಬಾರ್ದು ರೀ. ಆ ಥರ ಬಾಕ್ಸ್ನಲ್ಲಿ ಇಡಬೇಕು. ಅದು ಕ್ಲೋಸ್ ಮಾಡೋಕೆ ನಮ್ಗೆ ಡೋರ್ಗಳಿರ್ಬೇಕು ರೀ, ಆ ವ್ಯವಸ್ಥೆ ಇರಬೇಕು. ಓಪನ್ ಆಗಿ ಎಲ್ಲರಿಗೂ ಕಾಣುವ ಹಾಗೆ ಚಪ್ಪಲಿಗಳನ್ನು ಬಿಡಬಾರ್ದು. ನೋಡಿರಿ, ಈಗ ನಾ ಚಿತ್ರದಲ್ಲಿ ತೋರ್ಸಾತೀನಿಲ್ಲ, ಈ ಥರ ಅದನ್ನು ಕ್ಲೋಸ್ ಮಾಡೋಕ್ಕೆ, ಮುಚ್ಚೋಕೆ ಈ ಥರ ಬಾಕ್ಸ್ ಗತೆ ಇರಬೇಕು. ಆ ಥರ ಚಪ್ಪಲಿ ಸ್ಟ್ಯಾಂಡು ನೀವು ಅರೇಂಜ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಪಾದರಕ್ಷೆಗಳನ್ನು ನೀಟಾಗಿ ಜೋಡಿಸಿ ಇಡಬೇಕು. ಇಲ್ಲಾಂದ್ರೆ ಹೆಂಗೆ ಬೇಕು ಹಂಗೆ ಒಂದು ಗುಂಪಿ ಹಾಕಿ ಈ ಥರ ಪಾದರಕ್ಷೆಗಳನ್ನು ಇಡಬಾರ್ದು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ರೀ, ಹಾಳಾದ ಪಾದರಕ್ಷೆಗಳನ್ನು, ಹರಿದ ಪಾದರಕ್ಷೆಗಳನ್ನು ಮನೆಯಲ್ಲಿ ಇಟ್ಕೋಬಾರ್ದು. ಅದನ್ನು ಹಾಳಾದದ್ದು, ಹರಿದದ್ದನ್ನು ಹೊರಗಡೆ ಬಿಸಾಡಬೇಕು. ಮತ್ತು ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ರೀ, ಯಾವ ಬಣ್ಣದ ಪಾದರಕ್ಷೆಗಳನ್ನು ಧರಿಸ್ಬೇಕು ಅಂತ ಹೇಳಿ ವಾಸ್ತು ನಿಯಮ ಐತಿ. ಅದ್ರ ಪ್ರಕಾರ ನೀವು ಧರಿಸಿದ್ರಿ ಅಂದ್ರೆ ನಿಮ್ಮ ಜೀವನದಲ್ಲಿ ಸಂತೋಷ, ಸುಖ ಎಲ್ಲ ನೆಲೆಸ್ತೈತಿ. ಅದಕ್ಕೆ ವಿರುದ್ಧವಾಗಿ ನೀವು ಧರಿಸಿದ್ರಂದ್ರೆ ಜೀವನದಲ್ಲಿ ಸಾಕಷ್ಟು ತೊಂದರೆಗಳು, ಸಮಸ್ಯೆಗಳು ಎದುರಾಗ್ತಾವು. ಹಾಗಾದರೆ ಯಾವ ಕಲರಿನ ಪಾದರಕ್ಷೆಗಳನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಂತ ಹೇಳಿ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ನಾವು ಕಾಲಿಗೆ ಹಾಕ್ತೀವಿ ಅಂತ ಹೇಳಿ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಭಾವನೆಯನ್ನು ತೋರಿಸ್ಬಾರ್ದು. ಯಾಕಂದ್ರೆ ನಾವು ಡ್ರೆಸ್ಸಿನ ಮ್ಯಾಚ್ ಆಗಿ ನಾವು ಪಾದರಕ್ಷೆಗಳನ್ನು ಸೆಲೆಕ್ಟ್ ಮಾಡ್ಕೊತೀವಿ. ಅದಲ್ಲ, ಈ ಕಲರಿನ ಪಾದರಕ್ಷೆಗಳನ್ನು ನೀವು ವಾಸ್ತು ಪ್ರಕಾರ ಸೆಲೆಕ್ಟ್ ಮಾಡಿಕೊಂಡ್ರೆ ಅಂದ್ರೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸ್ತೈತಿ. ಹಾಗಾದರೆ ಯಾವ ಕಲರಿನ ಪಾದರಕ್ಷೆಯನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನೋಡಿರಿ, ಫಸ್ಟು ಯಾವ ಕಲರಿನ ಪಾದರಕ್ಷೆಗಳನ್ನು ನೀವು ಹಾಕೋಬಾರ್ದು ಅನ್ನೋದನ್ನು ಆ ವಿಚಾರವನ್ನು ಹೇಳ್ತೀನಿ. ನೋಡಿರಿ, ಹಳದಿ ಬಣ್ಣದ ಪಾದರಕ್ಷೆಗಳನ್ನು ಹಾಕೋಬೇಡ್ರಿ. ಯಾಕಂದ್ರೆ ಇದು ಹಳದಿ ಬಣ್ಣ ಗುರು ಪ್ರತಿನಿಧಿಸುತ್ತೆ. ಹಾಗಾಗಿ ಈ ಬಣ್ಣದ ಪಾದರಕ್ಷೆಗಳನ್ನು ನೀವು ಹಾಕೋದ್ರಿಂದ ಗುರುವಿಗೆ ಅಗೌರವ ತೋರಿಸುವಂತಹ ಪ್ರತಿಯ ಪ್ರತೀತಿ ಆಗುತ್ತೆ. ಹಾಗಾಗಿ ಈ ಕಾರಣ ನಿಮ್ಮ ಜಾತಕದಲ್ಲಿ ಗುರುವಿನ ಸ್ಥಾನವು ದುರ್ಬಲ ಆಗುತ್ತೆ. ಆಮೇಲೆ ಅನೇಕ ಸಮಸ್ಯೆಗಳು ನೀವು ಎದುರಿಸ್ಬೇಕಾಗತ್ತೆ. ನಿಮ್ಗೆ ಯಾವುದೇ ಕಾರ್ಯಗಳಲ್ಲಿ ಯಶಸ್ಸು ಇರಲ್ಲ, ಎಲ್ಲದರಾಗೂ ನಿರಾಸೆ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಅಶಾಂತಿ ನೆಲೆದೋರುತ್ತೆ. ಇನ್ನು ಎರಡನೇದಾಗಿ ಕಂದು ಬಣ್ಣದ ಚಪ್ಪಲಿಗಳನ್ನು ಹಾಕೋಬೇಡ್ರಿ. ಇದು ಸಹಿತ ನೆಗೆಟಿವ್ ಎನರ್ಜಿಯನ್ನು ಉಂಟು ಮಾಡುತ್ತೆ. ಇನ್ನು ವಾಸ್ತುಶಾಸ್ತ್ರ ಪ್ರಕಾರ ಯಾವ ಬಣ್ಣದ ಪಾದರಕ್ಷೆಗಳನ್ನು ಇನ್ನು ಚಪ್ಪಲಿಗಳನ್ನು ಧರಿಸ್ಬೇಕು ಅಂತ ಹೇಳಿದ್ರೆ ಕಪ್ಪು, ಬಿಳಿ, ನೀಲಿ, ಹಸಿರು ಈ ಬಣ್ಣದ ಪಾದರಕ್ಷೆಗಳನ್ನು ಧರಿಸ್ರಿ. ಇದರಿಂದ ಯಾವುದೇ ನಿಮಗೆ ತೊಂದರೆ ಆಗಲ್ಲ. ನೀವು ಪ್ರತಿ ಪ್ರಯತ್ನದಲ್ಲಿ ಸಹಿತ ಯಶಸ್ವಿ ಆಗ್ತೀರಿ. ಆಮೇಲೆ ಈ ಪಾದರಕ್ಷೆಗಳನ್ನು ಮೆಟ್ಟಿಲುಗಳ ಕೆಳಗಡೆ ಇಡಬಾರ್ದು. ಇದು ಸಹಿತ ವಾಸ್ತು ಪ್ರಕಾರ ದೋಷ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ನೋಡ್ರಿ, ಮುಖ್ಯದ್ವಾರದ ಎದುರುಗಡೆ ಈ ಚಪ್ಪಲಿಗಳನ್ನು ಬಿಡಬೇಡ್ರಿ. ನಾನು ಹೇಳ್ತೀನಿ ಯಾವ ದಿಕ್ಕಿಗೆ ಬಿಡಬೇಕು ಅಂತ ಹೇಳಿ ನಾವು ವಾಸ್ತುಶಾಸ್ತ್ರದ ಪ್ರಕಾರ ತಿಳಿಸ್ಕೊಟ್ಟಿದ್ದೀನಿ. ಆ ದಿಕ್ಕಿಗೆ ಸರಿಯಾಗಿ ಜೋಡಿಸಿ ಹೊರಗಡೆ ಬಿಡ್ರಿ. ಆಮೇಲೆ ಚಪ್ಪಲಿಗಳನ್ನು ಆಗಾಗ ಸ್ವಚ್ಛಗೊಳಿಸ್ತಾ ಇರಿ. ಚಪ್ಪಲಿ ಇರ್ಬೋದು, ಶೂ ಇರ್ಬೋದು, ಈ ಸ್ಟ್ಯಾಂಡ್ಗಳು ಲೋಹದ ಸ್ಟ್ಯಾಂಡ್ಗಳ ಬದಲಾಗಿ ಮರದ ಸ್ಟ್ಯಾಂಡ್ಗಳನ್ನು, ಮರದ ಕಪಾಟುಗಳನ್ನು ಬಳಸುವುದು ಬಹಳ ಉತ್ತಮ. ವೀಕ್ಷಕರೇ, ಈ ಇನ್ಫಾರ್ಮೇಷನ್ ಎಲ್ಲ ನಿಮ್ಗೆ ಇಷ್ಟ ಆಗೈತೆ ಅನ್ಕೊತೀನಿ. ಯೂಸ್ಫುಲ್ ಇನ್ಫಾರ್ಮೇಷನ್ ನಿಮ್ಗೆ ಸಿಕ್ಕೈತೆ ಅನ್ಕೊತೀನಿ. ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.